ಕೇಂದ್ರದಿಂದ ಪಿಂಚಣಿ ನಿಯಮದಲ್ಲಿ ಬದಲಾವಣೆ, ಖಾಸಗಿ ಉದ್ಯೋಗಿಗಳೇ ಗಮನಿಸಿ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಭಾರತ ಸರ್ಕಾರವು ಎಲ್ಲ ನಾಗರಿಕರಿಗೆ ಒಂದೇ ಪಿಂಚಣಿ ಯೋಜನೆಯಡಿಯಲ್ಲಿ ಭದ್ರತೆ ಒದಗಿಸುವ ನಿಟ್ಟಿನಲ್ಲಿ ಸಾರ್ವತ್ರಿಕ ಪಿಂಚಣಿ ಯೋಜನೆಯನ್ನು Universel Pension Scheem ಪರಿಚಯಿಸಲು ಸಜ್ಜಾಗುತ್ತಿದೆ. ಇದು ದೇಶದ ಸಾಮಾಜಿಕ ಭದ್ರತಾ ವ್ಯವಸ್ಥೆಯಲ್ಲಿ ಪ್ರಮುಖ ಹೆಜ್ಜೆಯಾಗಲಿದ್ದು, ಶ್ರಮಿಕರು, ಸ್ವ ಉದ್ಯೋಗಿಗಳು, ವ್ಯಾಪಾರಿಗಳು ಮತ್ತು ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವ ಎಲ್ಲರಿಗೂ ಪಿಂಚಣಿ ಸೌಲಭ್ಯ ನೀಡುವ ಗುರಿಯನ್ನು ಹೊಂದಿದೆ. ಯೋಜನೆಯ ಉದ್ದೇಶ ಮತ್ತು ಅಗತ್ಯತೆ. ನಾವು ಕಂಡುಬರುವ ಹಲವಾರು ಪಿಂಚಣಿ ಯೋಜನೆಗಳು ಶ್ರಮಜೀವಿಗಳಿಗಾಗಿ ಸೀಮಿತವಾಗಿದ್ದವು. ಆದರೆ ಅನೌಪಚಾರಿಕ ವಲಯದಲ್ಲಿ ಕೆಲಸ ಮಾಡುತ್ತಿರುವ ಕಾರ್ಮಿಕರು, ಸಣ್ಣ ವ್ಯಾಪಾರಿಗಳು, ದಿನಗೂಲಿ ಕಾರ್ಮಿಕರು, ಆಟೋ ಚಾಲಕರು ಮುಂತಾದವರು ವೃದ್ಧಾಪ್ಯ ಜೀವನ ಅಶಾಶ್ವತವಾಗಿರುತ್ತದೆ. ಈ ಹಿನ್ನೆಲೆ ಸರ್ಕಾರವು ಎಲ್ಲರಿಗೂ ಸಮಾನವಾದ ಪಿಂಚಣಿ ವ್ಯವಸ್ಥೆಯನ್ನು ರೂಪಿಸುವ ಸಂಕಲ್ಪ ಕೈಗೊಂಡಿದೆ. ಈ ಯೋಜನೆಯು 18 ವರ್ಷ ಮೇಲ್ಪಟ್ಟ ಎಲ್ಲರಿಗೂ ಲಭ್ಯವಿದ್ದು, ವೃದ್ಧಾಪ್ಯದಲ್ಲಿ ಹಣಕಾಸು ಭದ್ರತೆಯನ್ನು ಒದಗಿಸಲಿದೆ. ಅಸ್ತಿತ್ವದಲ್ಲಿರುವ ಯೋಜನೆಗಳ ಏಕೀಕರಣ. ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ, ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ ಮತ್ತು ವ್ಯಾಪಾರಿಗಳಿಗೆ ಇರುವ ವಿಶೇಷ ಪಿಂಚಣಿ ಯೋಜನೆಗಳನ್ನು ಈ ಸಾರ್ವತ್ರಿಕ ಪಿಂಚಣಿ ಯೋಜನೆಯಡಿ ಸೇರಿಸುವ ಉದ್ದೇಶ ಹೊಂದಿದೆ. ಇದರಿಂದ ಫಲಾನುಭವಿಗಳಿಗೆ ಹೆಚ್ಚು ಅನುಕೂಲವಾಗಲಿದ್ದು, ಪಿಂಚಣಿ ವ್ಯವಸ್ಥೆಯ ನಿರ್ವಹಣೆಯು ಸರಳಗೊಳ್ಳಲಿದೆ. ಪಿಂಚಣಿಯ ಸೌಲಭ್ಯಗಳು. ಈ ಯೋಜನೆಯಡಿ 60 ವರ್ಷ ತುಂಬಿದ ನಂತರ ಅರ್ಹ ಫಲಾನುಭವಿಗಳು ಪಿಂಚಣಿ ಪಡೆಯಲು ಅರ್ಜಿ ಸಲ್ಲಿಸಬಹುದು. ಫಲಾನುಭವಿಯ ಆಯ್ಕೆಯ ಮೇಲೆ ಕಡಿಮೆ ಮೊತ್ತದಿಂದಲೂ ಕೊಡುಗೆ ನೀಡುವ ಅವಕಾಶ ಇರುತ್ತದೆ. ಕೊಡುಗೆ ಮೊತ್ತದ ಆಧಾರದ ಮೇಲೆ ನಿವೃತ್ತಿಯ ನಂತರ ಪಿಂಚಣಿ ಲಭ್ಯವಾಗಲಿದೆ. ಒಟ್ಟಿನಲ್ಲಿ ಇದು ವ್ಯಕ್ತಿಯ ನಿವೃತ್ತಿ ಜೀವನದ ಭದ್ರತೆಯನ್ನು ಹೆಚ್ಚಿಸುವ ಯೋಜನೆಯಾಗಿದೆ. ಯೋಜನೆಯ ವಿಶೇಷತೆಗಳು: ಎಲ್ಲ ವರ್ಗದ ಜನರಿಗೆ ಲಭ್ಯ. ಸರ್ಕಾರಿ ಉದ್ಯೋಗಿಗಳು, ಖಾಸಗಿ ವಲಯದವರು, ಅಸಂಘಟಿತ ವಲಯದ ಕಾರ್ಮಿಕರು ಸೇರಿದಂತೆ 18 ವರ್ಷ ಮೇಲ್ಪಟ್ಟ ಎಲ್ಲರಿಗೂ ಅವಕಾಶ. ಹಿರಿಯ ನಾಗರಿಕರಿಗೆ ಆರ್ಥಿಕ ನೆರವು. ವೃದ್ಧಾಪ್ಯದಲ್ಲಿ ಮೌಲ್ಯದ ಅನುಗುಣವಾಗಿ ಪಿಂಚಣಿ ಪಡೆಯಲು ಅವಕಾಶ. ನಿಮ್ಮ ಆಯ್ಕೆ ಮೇಲೆ ಪಿಂಚಣಿ. ಕೊಡುಗೆ ಮೊತ್ತವನ್ನು ವ್ಯಕ್ತಿಯ ಆರ್ಥಿಕ ಸ್ಥಿತಿಯ ಆಧಾರದ ಮೇಲೆ ನಿರ್ಧರಿಸಲು ಅವಕಾಶ. ಸಮಾಜದ ಮೇಲೆ ಪ್ರಭಾವ. ಸಾರ್ವತ್ರಿಕ ಪಿಂಚಣಿ ಯೋಜನೆ ಹೊಸ ಭಾರತ ನಿರ್ಮಾಣದ ದಿಶೆಯಲ್ಲಿ ಮಹತ್ವದ ಹೆಜ್ಜೆಯಾಗಿದೆ. ಅಸಂಘಟಿತ ವಲಯದ ಕಾರ್ಮಿಕರು ಮತ್ತು ಸ್ವ ಉದ್ಯೋಗಿಗಳಿಗೆ ಇದು ದೊಡ್ಡ ಸಹಾಯವಾಗಲಿದೆ. ಆರ್ಥಿಕ ಸಮಾನತೆ ಮತ್ತು ಭದ್ರತೆಯನ್ನು ಕಾಪಾಡಲು ಈ ಯೋಜನೆಯು ನೆರವಾಗಲಿದ್ದು, ಭಾರತೀಯ ಸಾಮಾಜಿಕ ಭದ್ರತಾ ವ್ಯವಸ್ಥೆಯ ಸ್ತಂಭವಾಗಿ ಪರಿಣಮಿಸಲಿದೆ. ಕೊನೆಯದಾಗಿ ಹೇಳೋದಾದರೆ, ಈ ಯೋಜನೆ ಯಶಸ್ವಿಯಾಗಿ ಜಾರಿಗೆ ಬಂದರೆ ಜನರ ವೃದ್ಧಾಪ್ಯ ಜೀವನವು ಆತ್ಮನಿರ್ಭರವಾಗಿದ್ದು, ಭವಿಷ್ಯದಲ್ಲಿ ಭದ್ರತೆಯನ್ನು ಹೊಂದಲಿದ್ದಾರೆ. ಸರ್ಕಾರವು ಸರಳ ಮತ್ತು ಕೈಗೆಟಕುವ ಯೋಜನೆಯ ಮೂಲಕ ಪ್ರತಿಯೊಬ್ಬರಿಗೂ ಪಿಂಚಣಿ ಸೌಲಭ್ಯವನ್ನು ಖಚಿತಪಡಿಸಿಕೊಳ್ಳಲಿದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.